ನನ್ನ ಹೆಸರೇ ಮಾಡ್ದೆ ಬಂದಿದ್ದಾರೆ.
ಎಲ್ಲರೂ ಇವಾಗ ರೆಡಿಯಾಗಿದ್ದೀವಿ, ಬಂದಿದ್ದಾರೆ, ಎಲ್ಲ ರೆಡಿಯಾಗಿ ಬಂದಿದ್ದಾರೆ ನನ್ನ students ಇವತ್ತು. ಬನ್ನಿ ಅವ್ರನ್ನೂ ಮಾತಾಡ್ಸೋಣ.
ಇಲ್ಲ, ಹೆಂಗೆ ಐಟಮ್ ಎಲ್ಲ ನಾನು ಹೆಂಗ್ ತಿಳ್ಕೊಳ್ಳೋದು ಅಂತ ನನಗೆ ಗೊತ್ತಿರ್ಲಿಲ್ಲ. ಅದನ್ನೆಲ್ಲ ನೀನ್ ಅದೆಲ್ಲ ನಿನ್ ಮ್ಯಾಟ್ರೇ ಅಲ್ಲ ಅಂತ ಹೇಳಿ ಧೈರ್ಯ ತುಂಬಿ ಕರ್ಸಿ ಪ್ರಾಕ್ಟೀಸ್ ಮಾಡಿಸಿ ಎಲ್ಲಾ ತರನು ಮಾಡಿದ್ರು.
ಟೀಚರು ನಾನು ಹೇಳಿದ್ದೆ ಕೇಳ್ಬೇಕು ಅನ್ನೋ ತರ ಯಾವತ್ತೂ ಇರ್ಲಿಲ್ಲ. ನಿಮಗೆ
Finally third batch completed, successfully completed.
ಸ್ನೇಹ ಒಂದು ಪಾರ್ಟಿ ಬಾಕಿ ಇದೆ, ಸ್ನೇಹ ಅವ್ರ ಪಾರ್ಟಿ ಬಾಕಿ ಇದೆ,
ಗೊತ್ತಲ್ಲ.
ದಿವ್ಯಾ ಅವ್ರದ್ದಿದೆ.
ಅಕ್ಕ ಇಷ್ಟೊಂದು ತಿನ್ನಕ್ ಆಯ್ತದ?
ಹೆಂಗೈತೆ?
ಅಕ್ಕಂದು ಕಿಡಿ.
ಹಾ, ನಂಗೆ ಸಖತ್ ಬೇಜಾರಾಗೋಯ್ತು, ಹೆಂಗಪ್ಪ ಬರ್ತಾರೆ ಇವರು ಅಷ್ಟು ದೂರದಿಂದ ಅಂತ ಅನ್ಸಿತ್ತು ನನಗೆ.
ಬಿಡಕ್ಕ, ನಮ್ ಫ್ರೆಂಡ್ ಅವರ ರೆಸ್ಟೋರೆಂಟ್ ಅನ್ಕೊಂಡು.
ಫೈನಲಿ ಈಗ ಹಸ್ಬೆಂಡ್ಗೆ ಹೇಳಿ ಏನೋ ಒಪ್ಸಿ ಗಾಡಿ ತಗೊಂಡಿದ್ದಾರೆ. ಹೆಂಗ್ ಕಾಣಿಸ್ತಿದ್ದೀರಾ? ಹಾ ಹೇಳು. ಹಾ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಥರ್ಡ್ ಬ್ಯಾಚ್ ಸ್ಟೂಡೆಂಟ್ಸ್ದು ಸರ್ಟಿಫಿಕೇಷನ್ ಡೇ ಇದೆ. 3 ದಿವಸದಿಂದ ವರ್ಕ್ ಇತ್ತು ಅಂದ್ಬಿಟ್ಟು ಶಾಪ್ಗೆ ಬಂದಿರಲಿಲ್ಲ. ಫುಲ್ಲು ಎಲ್ಲ ಮೆಸ್ಸಿಯಾಗಿದೆ, ಸ್ವಲ್ಪ ಎಲ್ಲ ಕ್ಲೀನ್ ಮಾಡಬೇಕು. students ಕೂಡ ಬಂದಿದ್ದಾರೆ, ಅವರು ಕೂಡ ಹೆಲ್ಪ್ ಮಾಡ್ತಿದ್ದಾರೆ. ಒಬ್ಬರು ಸ್ಟೂಡೆಂಟ್ ಕಾಲೇಜ್ಗೆ ಹೋಗಿದ್ದಾರೆ, ಅವರು 3:30 ಅಷ್ಟರಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಬಂದಮೇಲೆ ಸ್ಟಾರ್ಟ್ ಮಾಡೋಣ ಅಂತ. ನೋಡೋಣ ಇವತ್ತಿನ ದಿನ ಹೇಗೋಗುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಹಾಗೆ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. students ಎಲ್ಲ ಬಂದು ಜ್ಯುವೆಲ್ಸ್ ಎಲ್ಲ ಫುಲ್ ಖಾಲಿ ಆಗಿಬಿಟ್ಟಿತ್ತು, ಅದನ್ನೆಲ್ಲ ಈಗ ಜೋಡಿಸ್ತಾ ಇದ್ದೀವಿ. ಒಂದು ಶಾಪೆಲ್ಲ ಒಂದು ಕಡೆಯಿಂದ ಫುಲ್ ಕ್ಲೀನ್ ಮಾಡಬೇಕು. ಎಲ್ಲ ಅರ್ಜೆಂಟಲ್ಲಿ ಹೋಗೋವಾಗ ಹಂಗಂಗೆ ಎಲ್ಲ ಬಿಟ್ಟೋಗಿದ್ವಿ. ಈಗ ಅದನ್ನೆಲ್ಲ ಎತ್ತಿಟ್ಕೋಬೇಕು. ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕ್ಲೀನ್ ಮಾಡಿಕೊಂಡು ಈಗ ಶುರು ಮಾಡಬೇಕು. ಒಂದು 3:30 ಅಷ್ಟರಲ್ಲಿ ಶುರು ಮಾಡಬೇಕು. ಟೈಮ್ ಅದು 1:15. ಜ್ಯುವೆಲ್ಸ್ ಎಲ್ಲ ಫುಲ್ ಈ ಥರ ಖಾಲಿಯಾಗಿತ್ತು, ಈಗೆಲ್ಲ ಜೋಡಿಸ್ತವ್ರೆ. ಇದು ಒಂದು ಮಾತ್ರ ಬಿಟ್ಟಿರಿ ಹೊಸದು, ಅದು ಇವಾಗ ತಗೊಂಡೋಗ್ತಾರೆ. ಇದು ಅದೇ ಸ್ನೇಹ ಹಾಕಿತ್ತಲ್ಲ ಅದು ಸೆಟ್, ಅದೊಂದು ತೆಗ್ದಿಕ್ಕಪ್ಪ ಭವ್ಯ ಬೇರೆ ಬಾಕ್ಸಿಗೆ. ಎಲ್ಲ ಜೋಡಿಸ್ಕೋಬೇಕು. ಎಲ್ಲ ಈ ಥರ ಹರಡ್ಕೊಂಡಿದ್ದೀವಿ. ಇದೆಲ್ಲ ಕ್ಲೀನ್ ಮಾಡಿ ಎಲ್ಲರೂ ಬರೋ ಅಷ್ಟರಲ್ಲಿ ಶುರು ಮಾಡಬೇಕು. ವ್ಯಾಕ್ಸ್ ಮಾಡ್ತಾರೆ, ಫುಲ್ ಮಾಡಿಸ್ಕೊಳಕ್ ಟೈಮ್ ಇಲ್ಲ. ಆಫ್ ಬ್ಯಾಕ್ ಟು ಬ್ಯಾಕ್ ವರ್ಕ್ ಇದ್ದಿದ್ದರಿಂದ ನಮಗೆ ಅಂತ ನಮಗೆ ಟೈಮ್ ಕೊಡೋಕ್ಕೇ ಟೈಮ್ ಸಿಕ್ಕಿರಲಿಲ್ಲ. ಐಬ್ರೋ ವ್ಯಾಕ್ಸ್ ಏನು ಮಾಡಿಸಿರ್ಲಿಲ್ಲ. ಹಿಂದಿನ ದಿನ ಕೂಡ ವರ್ಕ್ ಇತ್ತು. ಹಂಗಾಗಿ ಇವತ್ತು ಇನ್ನೊಬ್ಬರು ಸ್ಟೂಡೆಂಟ್ ಬರಬೇಕಿತ್ತು, ಅವ್ರಿಗೆ ವೆಯ್ಟ್ ಮಾಡ್ತಿದ್ವಲ್ಲ, ಅಷ್ಟು ಟೈಮ್ ಒಳಗಡೆ ಒಂದು ಹಾಫ್ ಹ್ಯಾಂಡ್ ವ್ಯಾಕ್ಸ್ನ ಮಾಡಿಸ್ಕೊಂಡೆ. ಇವತ್ತು ಸರ್ಟಿಫಿಕೇಷನ್ ಡೇ ಇದೆ. ಹಾಗೆ ಇನ್ನೊಂದು 2 ಡೇಸಲ್ಲಿ ಮತ್ತೆ ಫೋರ್ತ್ ಬ್ಯಾಚ್ ಅವ್ರದ್ದು ಕ್ಲಾಸ್ ಕೂಡ ಸ್ಟಾರ್ಟ್ ಆಗುತ್ತಲ್ಲ, ಮತ್ತೆ ಇನ್ನು ಟೈಮ್ ಸಿಗಲ್ಲ ಅಂದ್ಬಿಟ್ಟು ಇವತ್ತು ಹೇಗೂ ಅವರೆಲ್ಲ ಬಂದಿದ್ರಲ್ಲ ಅಂತ ಅವ್ರ ಹತ್ರನೇ ಐಬ್ರೋ ಒಬ್ಬರು ಮಾಡಿದ್ರು. ಹಾಗೆ ಇನ್ನೊಬ್ಬರು ಸ್ಟೂಡೆಂಟು ವ್ಯಾಕ್ಸ್ ಕೂಡ ಮಾಡಿಕೊಟ್ರು. ಫೈನಲಾಗಿ ಇಷ್ಟು ರೆಡಿ ಮಾಡ್ಕೊಳಕ್ಕೆ ಆಯ್ತು ಇವತ್ತು.
ನನ್ನ ಹೆಸರೇ ಮಾಡ್ದೆ ಮಾಡ್ತಿದ್ರು.
ಎಲ್ಲರೂ ಇವಾಗ ರೆಡಿಯಾಗಿದ್ದೀವಿ, ಬಂದಿದ್ದಾರೆ, ಎಲ್ಲ ರೆಡಿಯಾಗಿ ಬಂದಿದ್ದಾರೆ ನನ್ನ students ಇವತ್ತು.
ಹಂಗಲ್ಲ, ಹೆಸರು ಬದಲಾಯಿಸ್ತೀನಿ ಬಾಯಿ.
ಬನ್ನಿ ಅವ್ರನ್ನೂ ಮಾತಾಡ್ಸೋಣ. ಏನ್ ಅನ್ಸ್ತಿದೆ?
ತುಂಬಾ ಖುಷಿ ಆಗ್ತಿದೆ, ಖುಷಿ ಆಗಿದೆ.
ಫುಲ್ಲು ಒಂದ್ ಕಡೆ ಹ್ಯಾಪಿ ಹ್ಯಾಪಿ, ಒಂದ್ ಕಡೆ ಬೇಜಾರು ಬೇಜಾರು.
ಏಕೆ?
ಎಲ್ಲ ಕಲ್ತಿದೀವಿ, ಇದಕ್ಕೆ ಎಲ್ಲ ಕಲ್ತಿರೋದು ಸರ್ಟಿಫಿಕೇಟ್ಗೋಸ್ಕರ.
ಬಿಟ್ಟು ಹೋಗ್ತಿದೀವಲ್ಲ ಅಂತ.
ಎಷ್ಟು ಎಕ್ಸೈಟ್ ಆಗಿದ್ದೀರಾ?
ತುಂಬಾ.
ಫುಲ್ಲು.
ಹೇಗ್ ಕಾಣಿಸ್ತಿದಾರೆ ಎಲ್ಲ ಅಂತ ಕಮೆಂಟ್ ಮಾಡಿ. ಎಲ್ಲ ಬ್ಲ್ಯಾಕ್ ಕಲರ್ ಅಲ್ಲಿ, ಬ್ಲ್ಯಾಕ್ ಡ್ರೆಸ್ ಅಲ್ಲಿ ಸಖತ್ತಾಗಿ ಕಾಣಿಸ್ತಾವ್ರೆ ಒಬ್ರಿಗಿಂತ ಒಬ್ರು. ಕಾವ್ಯ,
ಬನ್ನಿ,
ಸೀನಿಯರ್ಸ್ ಬಂದಿದ್ದಾರೆ ಇವತ್ತು. ಹೇಳಿ ಏನ್ ಅನ್ಸ್ತಿದೆ?
ಫೈನಲಿ ಥರ್ಡ್ ಬ್ಯಾಚ್ ಮುಗೀತಿದೆ, ತುಂಬಾ ತುಂಬಾ ಖುಷಿ ಆಗ್ತಿದೆ.
ನಮ್ ಬಗ್ಗೆ ಹೇಳಿ ಹಂಗೆ.
ಎಲ್ಲರೂ ಚೆನ್ನಾಗಿ ಕಲ್ತಿದ್ದಾರೆ, ಚೆನ್ನಾಗಿ ಮಾಡ್ಲಿ ಅಂತ ಆಲ್ the best ಹೇಳ್ತೀವಿ ಅವರಿಗೆ.
ಆಲ್ the best ಹೇಳಕ್ ಬಂದಿದೀವಿ ಇವತ್ತು.
ಒಳ್ಳೊಳ್ಳೆ ವರ್ಕ್.
ಆಲ್ the best ಹೇಳಕ್ ಬಂದಿದ್ದಾರೆ.
ಎಲ್ಲ ಕ್ಲೋಸ್ ಆಗಿದೀವಿ ಅಂತ ಹೇಳ್ರಿ.
ಟ್ರಿಪ್ ಹೋಗಿದ್ದವ್ರು ಎಲ್ಲ ಇದೀವಲ್ವಾ?
ನಾವು
ಹಾ, ಟ್ರಿಪ್ ಹೋಗಿದ್ದವರೆಲ್ಲ.
ನಾವ್ ಎಷ್ಟೋ ಜನ ಲಕ್ಷ್ಮಿ ಸೀನಿಯರ್ ಅಲ್ಲ.
ನಾವು ನಾವು
ಟ್ರಿಪ್ ಹೋಗಿದ್ದವರೆಲ್ಲ ಇಲ್ಲೇ ಇದ್ದೀವಿ.
ಲಕ್ಷ್ಮಿ ಬಂದಿದ್ಲು.
ಇವರೆಲ್ಲ ಬಜೆಟ್ ಫ್ರೆಂಡ್ಲಿ ಫ್ರೆಂಡ್ಸ್.
ಯಾವ ಟ್ರಿಪ್ ಅಲ್ಲಿ ಇದೆಯಾ?
ದೇವಿ
ಚಿಕ್ಕಮಗಳೂರು.
ಇಲ್ಲೇ ಇದೀವಲ್ಲ.
ಅಲ್ಲ, ದೇವಿ ಲುಕ್ಕಲ್ಲಿ.
ಇವಾಗ ಸ್ಟಾರ್ಟ್ ಮಾಡ್ಬೇಕು, ಮಾಡೋಣ?
ಓಕೆ.
ಹೋಗ್ಬರೋದು
ನಂಗೂ ಎರಡೆರಡು ಸರ್ಟಿಫಿಕೇಟ್
ನಿಮಗೆ ಅದ್ರಲ್ಲೇ ಇನ್ಕ್ಲೂಡ್ ಆಗಿ ಬಂದೈತಲ್ವಾ?
ನೋಡಿ, ಆಂಟಿಯಾಗ ಬಂದು ಹುಡುಗಿ ಆಗೋಯ್ತು.
All the best. ಇಲ್ಲೇ ನೀವು ನೋಡ್ಬೋದು, ಅವ್ರು ಮೊದಲನೇ ದಿನ ಇದ್ದಿದ್ದಕ್ಕೂ ಇವತ್ತಿಗೂ ನೋಡ್ತಿದ್ದೀರಾ ಅಲ್ವಾ? ಚೇಂಜ್ ಆಗದೇನ್ ತಪ್ಪಲ್ಲ, ಬಟ್ ಇಷ್ಟ ಸಾಕು, ಇಷ್ಟ ಸಾಕು, ಇದಕ್ಕಿಂತ ಜಾಸ್ತಿ ಬೇಡ.
ಅಯ್ಯ, ಖುಷಿ ಆಯ್ತಲ್ಲ. ಅಕ್ಕ ಸುಮ್ನೆ ಅದೇ ಬೇಜಾರು ಮಾಡ್ತಾರೆ.
ಇಲ್ಲ, ನನಗೆ ಖುಷಿ ಆಗುತ್ತೆ.
ಏನ್ ಬೇಜಾರಿಲ್ಲ.
ಅವ್ರು ಮೊದಲನೇ ದಿವಸ ಬಂದಿದ್ದಕ್ಕೂ ಇವಾಗೂ ನೋಡಕ್ ನಿಜವಾಗ್ಲೂ ನಂಗೆ ಖುಷಿ ಆಗುತ್ತೆ. ಅವತ್ ಅವ್ರಿಗೆ ನಾನ್ ಹೇಳಿದ್ ತಪ್ಪ ಇಲ್ಲ ಅವ್ರು ಬಂದಿತ್ತು ಆತರ ಗೊತ್ತಾಗ್ಲಿಲ್ವೋ ಏನೋ ಗೊತ್ತಿಲ್ಲ, ಬಟ್ ಅದ್ ಸೀರೆ ಆದ್ರೂ ಸರಿ ಉಟ್ಕೊಂಡಿರ್ಲಿಲ್ಲ ಅಲ್ವಾ ದಿವ್ಯಾ? ಉಟ್ಕೊಂಡಿರ್ಲಿಲ್ಲ. ಇನ್ನು ಅವ್ರಿಗಿನ್ನು ಅಷ್ಟು ಕಾನ್ಫಿಡೆನ್ಸ್ ಇರ್ಲಿಲ್ಲ ಅವತ್ತು.
ಅವತ್ತು ನನ್ಗೆ ಗೊತ್ತಿಲ್ಲ, ಆಯ್ತದ ಅನ್ನೋ ತರ ಡೌಟ್ ಇತ್ತು.
ಹೇಳಿ, ಏನ್ ಅನ್ಸ್ತಾ ಇತ್ತು ಇವಾಗ? ಕುತ್ಕೊಂಡು ಬನ್ನಿ, ಕುತ್ಕೊ ಬನ್ನಿ.
ಖುಷಿ ಆಯ್ತು.
ಈ ಕಡೆ ಬನ್ನಿ. ಇಲ್ಲ, ಕೂತ್ಕೊಳ್ಳಿ. ನಾನೇ ಹೇಳಿ, ಏನ್ ಅನ್ಸ್ತು ನಿಮಗೆ?
ಖುಷಿ ಆಗ್ತೈತೆ.
ಫ್ಯಾನ್ ಸೌಂಡ್ ನಿಮಗೆ
ನಾನ್ ಅನ್ಕೊಂಡಂಗೆ ಖುಷಿ ಆಯ್ತು. ನಾನ್ ಅನ್ಕೊಂಡೇ ಇರ್ಲಿಲ್ಲ ಈ ಪ್ಲಾಟ್ಫಾರ್ಮಿಗೆ ಬರ್ತೀನಿ, ಈ ತರ ಒಂದ್ ಮಾಡ್ತೀನಿ ಅನ್ನೋದೇ ನನಗೆ ಗೊತ್ತಿರ್ಲಿಲ್ಲ. ಎಲ್ಲರೂ ಸಪೋರ್ಟ್ ಮಾಡಿದ್ರು. ಅದ್ರಲ್ಲಿ ಮೇಯ್ನು ಅಕ್ಕ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ರು. ಫಸ್ಟ್ ಆಫ್ ಆಲ್ ನನಗೆ ಇಂಗ್ಲಿಷು ಅಂದ್ರೆ ಗೊತ್ತಿರ್ಲಿಲ್ಲ. ಹೆಂಗೆ ಐಟಮ್ ಎಲ್ಲ ನಾನು ಹೆಂಗ್ ತಿಳ್ಕೊಳ್ಳೋದು ಅಂತ ನನಗೆ ಗೊತ್ತಿರ್ಲಿಲ್ಲ. ಅದನ್ನೆಲ್ಲ ನೀನ್ ಅದೆಲ್ಲ ನಿನ್ ಮ್ಯಾಟ್ರೇ ಅಲ್ಲ ಅಂತ ಹೇಳಿ ಧೈರ್ಯ ತುಂಬಿ ಕರ್ಸಿ ಪ್ರಾಕ್ಟೀಸ್ ಮಾಡಿಸಿ ಎಲ್ಲಾ ತರನು ಮಾಡಿದ್ರು.
ಹೇಳಿ, ಏನು ಹೆದರ್ಕೋಬೇಡಿ. ಏನಾಯ್ತು ಅದು? ಇವಾಗ ಈ ತರ ಜಾಗ ಮತ್ತೆ ಸಿಗಲ್ಲ ನಿಮಗೆ ಇವತ್ತೇ, ಆಯ್ತಾ?
ಇನ್ನು ಏನ್ ಮಾತಾಡೋದು?
ಅವಾಗ ಏನ್ ಅನ್ಸುತ್ತೆ ಅದನ್ನ ಹೇಳ್ಬಿಡಿ.
ಏನು?
ಗಾಬರಿ ಆಗುತ್ತೆ, ಬಟ್ ಇಲ್ಲಿ ಇರೋರೆಲ್ಲ ನಿಮ್ಗೇನು ಹೊಸಬ್ರೇನಲ್ಲ ಅಲ್ವಾ?
ಅದಕ್ಕೆ ಇಷ್ಟೆಲ್ಲ ಮಾತಾಡ್ತಿದ್ದೀನಿ.
ನನಗ್ ಮೊನ್ನೆ ಸುಪ್ರೀತಣ್ಣ ಸಡನ್ ಆಗಿ ನಿಲ್ಸ್ತಾ ಒಳಗಡೆ ಹಿಂಗ್ ಅಂತಿತ್ತು, ಏನ್ ಹೇಳೋದು ಸಡನ್ ಆಗಿ ಹೋಗ್ಬಿಟ್ಟು. ಆದ್ರೆ ಆಮೇಲೆ ಅನ್ನಿಸ್ತು, ಆ ತರ ಸ್ಟೇಜ್ ಸಿಕ್ಕಿದಾಗ ನೀವು ಇನ್ನೂ ಮಾತಾಡ್ಬೋದಿತ್ತು.
ನನ್ಗೆ
ಎಷ್ಟೊಂದು ಮನೆಗ್ ಬಂದ್ಮೇಲೆ ನಂಗೆ ಅನ್ನಿಸ್ತಿತ್ತು, ಅಯ್ಯೋ ಮಾತಾಡ್ಬೇಕಿತ್ತು ಅಂತ. ಹಂಗ ಆಗ್ಬಾರ್ದು, ಸಿಕ್ಕದಾಗ ಯೂಸ್ ಮಾಡ್ಕೊಂಡ್ಬಿಡ್ಬೇಕು. ಯಾವಾಗ ಆಪರ್ಚುನಿಟಿ ಸಿಗುತ್ತೆ ಅನ್ನೋದು ಗೊತ್ತಿರಲ್ಲ, ಸಿಕ್ಕದಾಗ ಯೂಸ್ ಮಾಡ್ಕೋಬೇಕು. ಹೇಳಿ.
ಮನೇಲೂ ತುಂಬಾ ಸಪೋರ್ಟ್ ಮಾಡಿದ್ರು ನನ್ಗೆ. ಇಲ್ಲೂ ಅಷ್ಟೇ ಅಕ್ಕ ತುಂಬಾ ಸಪೋರ್ಟ್ ಮಾಡಿದ್ರು, ಚೆನ್ನಾಗಿ ಹೇಳ್ಕೊಟ್ರು, ಚೆನ್ನಾಗಿ ಕಲ್ತಿದೀವಿ. ಬೇರೆಯವ್ರುನು ಸಹ ಬಂದು ಕಲಿಬಹುದು.
ಏನು ಫೋಕಸ್ ನಿಮಗೆ?
ಚೆನ್ನಾಗೈತೆ, ಎಕ್ಸ್ಪೀರಿಯನ್ಸ್ ಆಯ್ತು. ಆಗ್ಲೇ ನಾವು ವರ್ಕ್ ಮಾಡ್ತಾ ಇದೀವಿ.
ಕಸ್ಟಮರ್ ರಿವ್ಯೂನು ಬಂತಲ್ವಾ ನಿಮ್ಗೆ?
ಹಾ, ಬಂದ್ರು.
ಏನಂದ್ರು?
ಚೆನ್ನಾಗೈತೆ, ಚೆನ್ನಾಗ್ ಮಾಡಿದೀರಾ, ಸಿಂಪಲ್ ಆಗಿ, ಭೂತ ಭೂತ ತರ ಎಲ್ಲ ಮಾಡಲ್ಲ, ಚೆನ್ನಾಗ್ ಮಾಡ್ತವ್ರೆ ನಮ್ ಕುಣಿಗಲಲ್ಲಿ makeup ಆರ್ಟಿಸ್ಟ್ಗಳು ಅಂತೆಲ್ಲ ಹೇಳಿದ್ರು.
ನನಗೂ ಹೇಳಿದ್ರು, ಇವ್ರು ವರ್ಕ್ ಮಾಡಿ ಬಂದಿದ್ರಲ್ಲ ದಿವ್ಯಾ ಕನ್ವೆನ್ಷನ್ ಅಲ್ಲಿ, ಫಸ್ಟ್ ಹೇಳಿದ್ರು ಪರವಾಗಿಲ್ಲ ಹೆಂಗ್ ಮಾಡ್ತಾರೋ ಅನ್ಕೊಂಡಿದ್ವಿ ನಿಮ್ students, ನೀವೇ ಬಂದಿದ್ರೆ ಆಗ್ತಿತ್ತು ಅಂದ್ರು.
ಇವ್ರು ಹೇಳಿದ್ರು,
ನಾನು ಹೇಳಿದ್ದೆ ಫಸ್ಟ್ ಬರಕ್ಕಾಗಲ್ಲ ಅಂತ. ನೀವು ಹೆಂಗ್ ಮಾಡ್ಬಿಡ್ತಾರೋ ಅಂತ ಭಯ ಇತ್ತು, ಬಟ್ ಚೆನ್ನಾಗ್ ಮಾಡಿದ್ರು ಅಂತ ಖುಷಿ ಆಯ್ತು.
ಸಖತ್ ಖುಷಿ ಪಟ್ರು ಅವರುನು, ಚೆನ್ನಾಗೈತೆ ಅಂತ ಖುಷಿ ಪಟ್ರು.
ಹ್ಮ್, ಖುಷಿ ಪಟ್ಟು ಬಂದಿದ್ದಕ್ಕೆ ಕಲ್ತಿದೀವಿ ಅನ್ನೋ ಖುಷಿ ಇದೆಯಾ? ಇನ್ನೂ ಏನಾದ್ರೂ ಡೌಟ್ಸ್ ಇದೆಯಾ ಯಾವ್ದ್ರಲ್ಲಾದ್ರೂ?
ಕಾನ್ಫಿಡೆನ್ಸ್ ಐತೆ, ಇನ್ನೇನು ಡೌಟ್ ಇಲ್ಲ.
ಈಗ ಒಂದು ವರ್ಕಿಗೆ ಹೋಗ್ಬೇಕಲ್ವಾ?
ಈಗ ಅರ್ಜೆಂಟ್ 5 ಗಂಟೆಗೆ ಒಂದು ವರ್ಕ್ ಇದೆ, ಹೋಗ್ಬೇಕು.
ಆಲ್ the best, ಚೆನ್ನಾಗ್ ಮಾಡಿ ಆಯ್ತಾ? ಹೋಗ್ತಾ ಇರಿ, ಬರ್ತಾ ಇರಿ, ಹಿಂಗೆ ಇರಿ ಅಷ್ಟೇ. ಆಯ್ತಾ? ಇನ್ನೂ ಚೆನ್ನಾಗಿ ಬೆಳೀರಿ, ಬೇಗ ಬೇಗ ಇನ್ನೂ ಆರ್ಡರ್ ಸಿಗ್ಲಿ. All the best.
Thank you.
ಇಸ್ಕೊಬಿಡಿ ಹಂಗೆ. All the best.
ಇಲ್ಲ ಅಂಟಿಸ್ಬೇಕು, ಇಲ್ಲ ಇಲ್ಲ.
ಅಲ್ಲ, ಅದ್ರಲ್ಲಿ ಹಂಗೆ ಅನಿಸುತ್ತೆ, ಹಂಗೆ.
Congrats.
Thanks.
Thank you.
ಈಗ
<laughs> ನೋಡ್ದ, ನಾನು ಕೇಳಿದ್ರೆ ಶುದ್ಧ ಹೇಳ್ತಿದ್ದ ಈಗ.
ಈಗಿರೋದು.
ಹೇಳಿ ಸ್ನೇಹ ಅವ್ರೆ, ಏನ್ ಅನ್ಸ್ತು?
ಏನಿಲ್ಲ, ತುಂಬಾ ಖುಷಿ ಆಯ್ತು.
ಹ್ಮ್
ಅವಾಗ್ಲಿಂದನೂ ನಾನು ಈ ಫೀಲ್ಡಿಗೆ ಬರ್ಬೇಕಂತ ಸಿಕ್ಕಾಪಟ್ಟೆ ಆಸೆ ಇತ್ತು, ಇಂಟ್ರೆಸ್ಟ್ ಇತ್ತು.
ಹ್ಮ್
ಆಲ್ಮೋಸ್ಟ್ ಒಂದ್ ರೇಂಜ್ ಅಲ್ಲಿ ಗೊತ್ತಿತ್ತು. ಇಲ್ಲಿ ಬಂದ್ಮೇಲೆ ಇನ್ನ ಪರ್ಫೆಕ್ಷನ್ ಆದೆ, ಪರ್ಫೆಕ್ಷನ್ ಮಾಡ್ಕೊಂಡೆ.
ಹ್ಮ್
ಅಂಡ್ ಪರವಾಗಿಲ್ಲ, ಎಲ್ಲ ಸಪೋರ್ಟಿವ್ ಆಗಿದ್ದಾರೆ. ನೀವು ಕೂಡ ಯಾವತ್ತೂ ಟೀಚರು ನಾನು ಹೇಳಿದ್ದೆ ಕೇಳ್ಬೇಕು ಅನ್ನೋ ತರ ಯಾವತ್ತೂ ಇರ್ಲಿಲ್ಲ.
ಹ್ಮ್
ನಿಮಗೆ ಗೊತ್ತಿದ್ರೆ ನೀವು ಹೇಳಿ, ನನಗೆ ಗೊತ್ತಿರೋದು ನಾನು ಹೇಳ್ತೀನಿ ಅಂತ ಫ್ರೆಂಡ್ಲಿ ಆಗಿದ್ರಿ. ಸೊ thank you ನಿಮ್ಗೂ.
ಹ್ಮ್.
ಅಷ್ಟೇ.
Thank you.
ಏ ಇರು, ನಾನು ಹೇಳ್ಬಿಡ್ತೀನಿ.
ಬನ್ನಿ ಬನ್ನಿ.
ಆಮೇಲೆ ಬಂದ್ಮೇಲೆ ಒಳ್ಳೆ ಫ್ರೆಂಡ್ಶಿಪ್ ಸಿಕ್ತು. ಯಾರು ಗೊತ್ತೇ ಇರ್ಲಿಲ್ಲ ನನಗೆ ಕುಣಿಗಲಲ್ಲಿ. ಇಲ್ಲಿ ಬಂದು ಎಷ್ಟೊಂದ್ ಜನ ಫ್ರೆಂಡ್ ಆದ್ರು. ಕಾವ್ಯ, ಮಾನಸ ಆಗಿರ್ಬೋದು, ಚೈತ್ರ ಆಗಿರ್ಬೋದು.
ಹೇಳಿ, ಫಸ್ಟ್ ಬ್ಯಾಚ್, ಸೆಕೆಂಡ್ ಬ್ಯಾಚ್.
First batch, second batch ಎಲ್ಲರೂ ಫುಲ್ ಕ್ಲೋಸ್ ಆದ್ವಿ. ಹಿಂಗಿರ್ತೀವಿ ಅಂತಾನೆ ಅನ್ಕೊಂಡಿರ್ಲಿಲ್ಲ. ಸ್ಟಾರ್ಟಿಂಗ್ ಬಂದಾಗ ನಾನು ಇವ್ರು ಫಸ್ಟ್ ಬ್ಯಾಚ್ ಅವರು ಸೀನಿಯರ್ಸು ಮಾತಾಡ್ಸ್ತಾರ ಇಲ್ವಾ ಅಂತ ಅನ್ಕೊಂಡಿದ್ದೆ. ಬಟ್ ಅವ್ರು ಯಾವ ತರಾನು ಅನ್ಕೊಂಡಿರ್ಲಿಲ್ಲ. ನಮ್ ತರಾನೇ ಅಡ್ಜಸ್ಟ್ ಮಾಡ್ಕೊಂಡು ನಮ್ ಜೊತೆ ಮಾತಾಡ್ಕೊಂಡು ಚೆನ್ನಾಗಿದ್ರು. ಅಕ್ಕನೂ ಅಷ್ಟೇನೆ, ಎಷ್ಟು ಫ್ರೆಂಡ್ಲಿ ಆಗಿದ್ರು ಅಂದ್ರೆ ಅವ್ರು ನಮ್ಗೆ ಮೆಂಟರು ಅಂತಾನೆ ಅನ್ಸಿರ್ಲಿಲ್ಲ.
ಹೇಳಿ.
ಅಂದ್ರೆ ಇದ್ರು, ಎಲ್ಲಾ ತರಾನು ಹೇಳ್ಕೊಟ್ರು. ಫ್ಯಾಮಿಲಿ ಆಗಿರ್ಬೋದು, ಯಾರನ್ನು ಇದ್ ಮಾಡ್ಕೊಳಕ್ ಹೋಗ್ಬೇಡಿ, ಕಲ್ತಿದೀವಿ ಅಂದ್ಬಿಟ್ಟು ಅವ್ರ ಮುಂದೆ ನಾನ್ ಕಲ್ತ್ಬಿಟ್ಟಿದೀನಿ, ನೀನ್ ಕಲ್ತಿಲ್ಲ ಅಂದ್ರೆ ದುರಂಕಾರ ತೋರ್ಸೋದ್ರಿಂದ ಹಿಡಿದು ಏನು ತೋರ್ಸ್ಬೇಡಿ ಅಂತ ಎಲ್ಲಾ ತರಾನು ಹೇಳ್ಕೊಟ್ರು.
ಇರ್ಲಿ ಇರ್ಲಿ.
ಏ ಫೋಟೋ ಇನ್ನೊಂದ್ಸಲ ಗ್ರೂಪ್ ಫೋಟೋ ತೆಗಿಸ್ಕೋಬೇಕು.
ಎಲ್ಲಾ ತರಾನು ಹೇಳ್ಕೊಟ್ರು. ಒಂದೆರಡು ಮೂರು ಮಕ್ಳು ಹೇಳೋದಾಯ್ತು ನನಗೆ.
ಆಯ್ತು, thank you. Congratulations.
ನಿನ್ ಸೆಂಟ್ರ್ ಬರಕ.
ತಗೋತಿದೀವಿ.
ಚೇರ್ ಐತಾ ಅಲ್ಲಿ?
ನೋ.
makeup ಮತ್ತೆ ಆಲ್ಮೋಸ್ಟ್ ಕಲ್ತಿದ್ದಾರೆ hairstyle. ಬಟ್ ಇವರು ನೆಕ್ಸ್ಟ್ ಬ್ಯಾಚ್ ಕೂಡ ಕಂಟಿನ್ಯೂ ಆಗ್ತಾರೆ. ಈಗ ಅವರು ಬಂದಿರೋದಕ್ಕೆ, ಇಷ್ಟು ದಿನ ಮಾಡಿರೋದಕ್ಕೆ ಅಂತ ಸರ್ಟಿಫಿಕೇಟ್ ನ ಕೊಡ್ತಾ ಇರೋದು. ನೆಕ್ಸ್ಟ್ ಬ್ಯಾಚ್ ಕೂಡ ಇವ್ರು ಕಂಟಿನ್ಯೂ ಆಗ್ತಾರೆ, ಯಾಕಂದ್ರೆ ಇವರು ಮಿಡಲ್ ಅಲ್ಲಿ ಬಂದಿದ್ದು. ಆಯ್ತಾ? ಅಷ್ಟು ಎಷ್ಟು ಕಲ್ತಿದ್ದಾರೆ, ಅವ್ರಿಗೆ ಏನ್ ಅನ್ಸಿದೆ ಅಂತ ಬನ್ನಿ ಕೇಳೋಣ. ಹೇಳಿ.
ಖುಷಿ ಆಯ್ತು.
ಜೋರಾಗಿ ಮಾತಾಡಿ.
ಆಕ್ಚುಲಿ ಇದು ನನ್ನ ಡ್ರೀಮ್, makeup ಕಲಿಬೇಕು ಅಂತ. ಸೊ ಅದಕ್ಕೆ ನಾನು ತುಂಬಾ ದಿನದಿಂದ ಆಸೆ ಪಟ್ಟು ಬಂದಿದ್ದೀನಿ.
ಅದು ಲಾಸ್ಟ್ ಮೂಮೆಂಟ್ ಅಲ್ಲಿ ಬಂದಿದ್ದು.
ತುಂಬಾ ಕಡೆ ಎನ್ಕ್ವೈರಿ ಮಾಡಿ ಅಂಡ್ ಇದು ಬೆಸ್ಟ್ ಅನ್ಸ್ತು, ಸೊ ಅದಕ್ಕೆ ಬಂದಿದ್ದೀನಿ. ಅಂಡ್ ಬಂದಿದ್ದಕ್ಕೂ ತುಂಬಾ ಚೆನ್ನಾಗಿ ಕಲ್ತಿದ್ದೀನಿ, ಕಲಿತೀನಿ ಅನ್ನೋ ಭರವಸೆ ಇದೆ.
ಪೋರ್ಟ್ಫೋಲಿಯೋ ಎಲ್ಲ ಮಾಡಿದ್ದೀರಲ್ವಾ ಆಲ್ರೆಡಿ?
ಪೋರ್ಟ್ಫೋಲಿಯೋ ಎಲ್ಲ ಮಾಡಿದ್ದೀನಿ, ತುಂಬಾ ಕಾನ್ಫಿಡೆನ್ಸ್ ಬಂದಿದೆ, ಇನ್ನು ಮಾಡ್ತೀನಿ ಅಂತ. ಅಂಡ್ ನೀವು ತುಂಬಾ ಫ್ರೆಂಡ್ಲಿ ಆಗಿ ಹೇಳ್ಕೊಂಡು ಕೊಟ್ಟಿದ್ದೀರಾ, ತುಂಬಾ thanks.
Decision correct ಆಗಿ ತಗೊಂಡೆ ಅನಿಸ್ತಾ ಲಾಸ್ಟ್ ಮೂಮೆಂಟ್ ಅಲ್ಲಿ ನಿಮ್ಗೆ?
ಹೌದು.
ಅನ್ನಿಸ್ತಾ?
ಅನ್ನಿಸ್ತು, ಇವಾಗ ಅನ್ನಿಸ್ತಾ ಐತಿ ಇನ್ನು.
ಓಕೆ, ಕಲೀರಿ, ಇನ್ನೂ ಟೈಮ್ ಇದೆ, ಚೆನ್ನಾಗಿ ಕಲೀರಿ. ಆದಷ್ಟು ಇನ್ನೂ ಚೆನ್ನಾಗಿ ಪ್ರಾಕ್ಟೀಸ್ ಆಗುತ್ತೆ ನಿಮಗೂ. ನೆಕ್ಸ್ಟ್ ಬ್ಯಾಚ್ ಕೂಡ ಕಂಟಿನ್ಯೂ ಮಾಡ್ಕೊಂಡೆ ಹೋಗಿ. Thank you.
Centre ಬನ್ನಿ ದಯವಿಟ್ಟು.
ಎರಡೆರಡು ಸಲ ಇಸ್ಕೋತಾವ್ರಿ ಅವರು.
ಅದು makeup, ಇದು ಬ್ಯೂಟಿಷಿಯನ್.
ಇವರು ಸೆಕೆಂಡ್ ಬ್ಯಾಚ್ ಅಲ್ಲಿ makeup ನ ಕಲ್ತಿದ್ರು. ಬ್ಯೂಟಿಷಿಯನ್ಗೆ ಈಗ ಥರ್ಡ್ ಬ್ಯಾಚ್ ಅವ್ರ ಜೊತೆ ಜಾಯಿನ್ ಆಗಿ ಇವಾಗ ಅದನ್ನು ಕೂಡ ಕಂಪ್ಲೀಟ್ ಮಾಡಿದ್ದಾರೆ. ಅವ್ರಿಗೆ ಏನ್ ಅನ್ಸ್ತು ಅಂತ ಕೇಳೋಣ ಬನ್ನಿ. ಹೇಳಿ ಭವ್ಯ.
ಖುಷಿ ಆಗ್ತಿದೆ, ಎರಡನ್ನೂ ಚೆನ್ನಾಗಿ ಕಲ್ತಿದ್ದೀನಿ.
ಎರಡೆರಡು ಸರ್ಟಿಫಿಕೇಟ್.
ಎರಡು ಎರಡನ್ನೂ ಚೆನ್ನಾಗಿ ಕಲ್ತಿದ್ದೀನಿ, ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇದೆ.
ಜೋರಾಗಿ ಮಾತಾಡ್ಬೇಕು.
ಅಕ್ಕ ತುಂಬಾ ಸಲ ವರ್ಕಿಗೆಲ್ಲ ಕರ್ಕೊಂಡು ಹೋಗಿದ್ದಾರೆ, ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಗಿದೆ. ಬೇರೆ ಕಡೆ ನಾನು ಒಬ್ಳೆ ಹೋದ್ರು ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಬಂದಿದೆ.
ನಾಳೆ ಇದೆ ಆರ್ಡರ್ ಬುಕ್ ಆಗಿದೆ ಅಲ್ವಾ ನಾಳೆ?
ಹಾ ಇದೆ, ನಮ್ಮ ರಿಲೇಷನ್ ಇದೆ, ಹೋಗ್ಬೇಕು ಗೌರಿ ಬಿದ್ನೂರಿಗೆ.
ಹೋಗಿ ಚೆನ್ನಾಗಿ ಮಾಡಿ ಬನ್ನಿ, ಇನ್ನೂ ಜಾಸ್ತಿ ಆರ್ಡರ್ ಸಿಗ್ಲಿ ಆಯ್ತಾ? ಮಾಡೋ ಅಷ್ಟು ಎನರ್ಜಿ ಬರ್ಲಿ ನಿಮ್ಗೂ ಕೂಡ.
Thank you.
ಇಲ್ಲ ಇಲ್ಲ ಇಲ್ಲ, ಇರ್ಲಿ, ಪರವಾಗಿಲ್ಲ. ಯಪ್ಪ ಬೇಡ. ಬನ್ನಿ ಫೋಟೋ ತೆಗಿಸ್ಕೊಳ್ಳೋಣ. ಏ, ಇದ್ರಿಂದ ಬನ್ನಿ.
ನಮ್ಮಪ್ಪ ಬೈತೈತೆ ಫೋನ್.
ಅದ್ ಮನ್ಸಲ್ಲಿ ಇದ್ರೆ ಸಾಕು.
ಮನ್ಸಲ್ಲೈತೆ, ಆಶೀರ್ವಾದ ತಗೊಳ್ಳೋದ್ರಲ್ಲಿ ಏನಾಗಲ್ಲ.
ಚೆನ್ನಾಗಿ
ಸರ್ಟಿಫಿಕೇಟ್ ಇಸ್ಕೊಂಡು ಎಟ್ಟಿಗೆ ಹೊಂಟೋಗೋದಲ್ಲ ಅವ್ರು.
ಬನ್ನಿ ನೀವು.
ಅನ್ಕೊಂಡಿದ್ದೆ ಅವತ್ತೇ.
ಫಸ್ಟ್ ಅವ್ರ ಜೊತೆ ತರಿಸ್ಕೊಳ್ಳಿ.
ಚೆನ್ನಾಗ್
ಚೆನ್ನಾಗಿ ತೆಗಿ ಕವ್ಯ.
ಗ್ರೂಪ್ ಅದ ನೀನು ಆಡ್ಬೇಕು.
ಲಂಗ ಎಲ್ಲ ಆಡ್ತಾ ಆಡ್ತಾ
ನೀನು ಹೋಗ ಅದೇ ಫ್ರೇಮ್ಗೆ.
ನೆಕ್ಸ್ಟ್ ಇನ್ನೊಂದಕ್ಕೆ.
ಎರಡೆರಡು ಮಾಡಿಸ್ತೀರಾ?
ಅಲ್ಲಿ ನೋಡಿ.
ಇಲ್ಲ, ಇದ್ರಲ್ಲಿ ಅಷ್ಟೇ, ಅದ್ ಸಾಕು ಅಂತ.
ಒಂಚೂರು ನೀವಿಬ್ರು ಹಿಂಗ್ ಬನ್ನಿ ಇವಾಗ, ಇಬ್ಬಿಬ್ರು ಹಿಂಗೆ ಒಂಚೂರು ಕೈ ಎಗ್ರುಕೊಂಡು ಹೋಯ್ತು ಭವ್ಯ, ಈ ಕಡೆ ಬಾ, ಒಂಚೂರು ಆ ಕಡೆ ಹೋಗು.
ರಿಂಗ್ ತೋರ್ಸ್ತೈತೆ, ಹೊಸ ರಿಂಗ್ ಹಾಕೊಂಡಿದೀನಿ ಅಂತ.
ಏನ್ ಮಾಡ್ದನ್ ಭವ್ಯ ಅವನು?
ಬೆಂಕಿ ಪಟ್ನ, ಬೆಂಕಿ ಪಟ್ನ ಕೊಡಿ.
ಇದೇನು?
ಚಾಕ್ಲೇಟ್.
ಅಕ್ಕ ನೀ ತಾನೇ ಹಚ್ತಿರಲ್ಲ.
ಏ ಹಾ ಬೇಡ.
ನಿಮಗೂ thanks ಹೇಳ್ಬೇಕು.
Thank you so much.
ದೊಡ್ಡ thanks ಹೇಳಿ, ಚಿಕ್ಕ thanks ಎಲ್ಲ ಬೇಡ.
ಇನ್ನೊಂದ್ಸಲ ಚೆಕಪ್.
ಮಾಡಿ.
ಅದು ಕಂಡ್ರೆ.
Finally third batch completed, successfully completed.
After 3 months. ನೋಡ, ಅದಕ್ಕೂ ಗೊತ್ತಾಯ್ತು.
ಇಟ್ಕೊಳ್ಳಿ ಎಲ್ಲ.
ಇನ್ಮೇಲೆ ನಾಳೆಯಿಂದೆಲ್ಲ ರಜಾ.
ಏ, ನಾವೇನ್
ಸಮ್ಮರ್ ಹಾಲಿಡೇಸ್ ಬಂತು. ಚುಚ್ಚಂಚು, ನಾಳೆಯಿಂದ ಸಮ್ಮರ್ ಹಾಲಿಡೇಸು. ಅಕ್ಕ ಕ್ಲಾಸ್ ಐತಾ, ಅಕ್ಕ ಕ್ಲಾಸ್ ಐತಾ ಅನ್ಬೇಡ ನೀನು.
ನಾನ್ ನಾಳೆ ನಾಡ್ದು ಅಕ್ಕನ ಫೋನ್ ಕೇಳಲ್ಲ ಮಾಡಿ.
ಅವರೇ ಬಿಸಿ.
ಬ್ರೈಡಾ?
ಇರಲ್ಲ.
ನಂಗೆ
ಅದೇನದು ಸೌಂಡು? ಟಮಟೆ ಕೊಡ್ಸೋಣ.
ಅದೇನೋ ಗೊತ್ತಿಲ್ಲ, ರೂಢಿ ಆಗ್ಬಿಟ್ಟೈತೆ. ಅಕ್ಕ ಫುಲ್ ಹೆಲ್ದಿಯ.
ಇದೇ ಸೀಸನ್ ಅಕ್ಕಂಗೆ ತಿನ್ಸ್ಕೊಡ್ರಿ ಸ್ವೀಟ.
ಅಕ್ಕ ತಿನ್ನಲ್ಲ.
ಪರವಾಗಿಲ್ಲ, ಚೆನ್ನಾಗಿದೆ.
ಅವ್ರೇನ್ ಕಮ್ಮಿ ಚೆನ್ನಾಗಿರುತ್ತೆ ಗೊತ್ತಾರ. ಬನ್ನಿ ನೀವು ಹಂಗೆ.
ಕೊಡಿ ಫೋನ್.
ಏ ಬೇಡಪ್ಪ, ರೆಕಾರ್ಡ್ ಮಾಡ್ಬೇಡ.
ಇವ್ರಿಗೂ thanks ಹೇಳ್ಬೇಕು, ಇವತ್ತು ಬಂದಿದ್ದಾರೆ, ಸಪೋರ್ಟ್ ಮಾಡ್ತಾರೆ, ಸಿಕ್ಕಾಪಟ್ಟೆ ಮಾಡ್ತಾರೆ. ಎಷ್ಟು ಅಂತ ಹೇಳಕ್ಕಾಗಲ್ಲ.
ಸುಮ್ಮನೆ ಕೇಕ್ ತಿನ್ಕೊಂಡು ಹೋಗ್ತಾ ಇದೀವಿ.
ನೋಡಿ, ವಿಡಿಯೋ ಬರಲ್ಲ ಅಂತ ಸೈಡಲ್ಲಿ ನಿಂತಿದ್ರು, ಅದಕ್ಕೆ ತೋರಿಸ್ತಿದ್ದೀನಿ ಈಗ. Thank you ಎಲ್ಲರಿಗೂ, thank you so much.
non Kunigal ಅವತ್ತ ಸಪೋರ್ಟ್ ಮಾಡ್ತಾನೆ ಇರ್ತೀವಿ.
ಅವರು ಬಿಟ್ಟು
ಕುಣಿಗಲ್ ಬಿಟ್ಟು ಹೋದ್ಮೇಲೆ ಗೊತ್ತಿಲ್ಲ.
ಆಮೇಲೆ ತುಮಕೂರಿಂದ ಎಳ್ಕೊಡ್ತೀವಿ.
ಸಪೋರ್ಟ್ ಮಾಡ್ತೀನಿ, ಮಂಡ್ಯದಿಂದ ಕಳ್ಸ್ಕೊಡ್ತೀನಿ ನಿಂಗೆ.
ನಾನಂತೂ ಯಾವಾಗ ಕರೆದ್ರು ಬರ್ತೀನಿ.
ಬನ್ನಿ.
ನಾನು ಅಷ್ಟೇ, ಯಾವಾಗ ಕರೆದ್ರು
ಅಕ್ಕ ಇದು ಯೂಟ್ಯೂಬ್ ಹಾಕ್ತೀರಾ?
ನಾನು ಕರೀಲಿಲ್ಲ ಅಂದ್ರೂ ಬರ್ತೀನಿ.
ಅಕ್ಕ ಮಂಡ್ಯ ಅಂದಿದ್ದು ಹಾಕ್ಬಿಡಿ.
ಇಲ್ಲ ಇಲ್ಲ ಇಲ್ಲ, ಏನ್ ಪರವಾಗಿಲ್ಲ.
ಬನ್ನಿ ಗೈಸ್.
ಬನ್ನಿ. ಇವತ್ತೆಲ್ಲಾದ್ರೂ ಹೊರಗಡೆ ಹೋಗ್ಬೇಕಿತ್ತು, ಬಟ್ ಟೈಮ್ ಇಲ್ಲ.
ನೀರ್ ಕುಡ್ತೀರ ಚೂರ?
ಆಲ್ಮೋಸ್ಟ್ ಆಗ್ಲೇ 5 ಗಂಟೆ. ದಿವ್ಯಾ ಅವ್ರಿಗೆ ಆರ್ಡರ್ ಇದೆ ಇವತ್ತು, ಅವ್ರು ಅಲ್ಲಿಗೆ ಹೋಗ್ಬೇಕು, ಮಾನಸ ಮನೆಗೆ ಹೋಗ್ಬೇಕು, ಕಾವ್ಯ ಕೆಲ್ಸಕ್ಕೆ ಹೋಗ್ಬೇಕು.
ಸ್ನೇಹ ಓದ್ಕೋಬೇಕು.
ಇವ್ರಿಗೆ Internals
ಇದೆಲ್ಲ what is this?
ಏನಿದು ಗೊತ್ತಿಲ್ಲ ನಮ್ಗೆ ಅಕ್ಕ.
ನಡೀತಿದೆ ಪಾಪ, ಕಾಲೇಜ್ ಮುಗಿಸ್ಕೊಂಡ್ ಬಂದಿದ್ದಾರೆ, ಅವರು ಓದ್ಕೋಬೇಕು.
ನೀವು ಈ ಪಾರ್ಟಿ ಕೊಟ್ಟವ್ರಲ್ಲ, ಏನು ರಸನ?
ಅಕ್ಕ, ಏನಿದು ಇಷ್ಟೊಂದು ಐತಲ್ಲ ಒಂದೊಂದು ಪ್ಲೇಟಾ?
ಎಲ್ಲರಿಗೂ ಒಂದೊಂದು ತೆಗಿ ತೆಗಿ ಬೇಗ ಗೆಸ್ ಮಾಡಿ, ಗೆಸ್ ಮಾಡಿ.
ಏನು ಬಿರಿಯಾನಿ ಬಿರಿಯಾನಿ ಟೇಸ್ಟ್ ಮಾಡಿ
ಅದಕ್ಕೆ ಈಗ
ಎಗ್ ರೈಸ್.
ಗೊತ್ತಾಯ್ತು.
ಇಲ್ಲಿಗೆ ತರಿಸ್ಬಿಟ್ಟು ಊಟ ಇಲ್ಲಿಗೆ ತರಿಸಿದೀವಿ.
ಬಿರಿಯಾನಿ
ನೋಡೋಣ, ಟೇಸ್ಟ್ ಮಾಡಿ ಹೇಳಿ, ಸ್ಪೆಷಲ್ ಆಗಿ ಮಾಡ್ತಿರೋದು ನೋಡೋಣ ಹೆಂಗಿದೆ.
7.
ಏಳೆ ತಾನೇ?
ಬರಕ್ಕ ಬರ್ತಾವ್ರಂತ ಅಲ್ಲೇ.
ಬಿರಿಯಾನಿ ಸರಿ,
ಯಾರು
ಏ ತಿನ್ಬ,
ಪ್ಯಾಕೆಟ್ ಯಾಕೆ?
ತಿನ್ನು ಬಂದ್ರು ಬರ್ತಾರೆ.
5 ನಿಮಿಷ ಕಾಯ್ತಾರೆ.
ಬಿರಿಯಾನಿ ಸರಿ, ಅವು ಇವ್ಯಾಕೆ ಈ ಪ್ಯಾಟಿ ಹಾಕೋರಲ್ಲ ಪ್ಯಾಕೆಟ್?
ಶೇರ್ವಾ ಕೊಟ್ಟವ್ರೆ, ಮೊಸರು ಕೊಟ್ಟಿಲ್ವಾ?
ಎಲ್ಲರಿಗೂ.
ಆಚೆ ಹೋಗ್ಬೋದಿತ್ತು, ನಂಗೆ ಎಂಪೈರ್ಗೆ ಹೋಗ್ಬೇಕು ಅಂತ ಇಷ್ಟ ಇತ್ತು,
ಅಕ್ಕ ಎಂಪೈರಲ್ಲಿ ಏನು ಚೆನ್ನಾಗಿರಲ್ಲ.
ಟೈಮ್ ಇಲ್ಲ ಈಗ ಅಷ್ಟೇ. ಇನ್ನೊಂದ್ ದಿನ ಯಾವಾಗಾರು ಹೋಗೋಣ. ಇನ್ನ ಸ್ನೇಹ ಒಂದು ಪಾರ್ಟಿ ಬಾಕಿ ಇದೆ, ಸ್ನೇಹ ಅವ್ರ ಪಾರ್ಟಿ ಬಾಕಿ ಇದೆ,
ಗೊತ್ತಾನ?
ದಿವ್ಯಾ ಅವ್ರದ್ದಿದೆ.
ಅಕ್ಕ ಇಷ್ಟೊಂದು
ಹೆಂಗೈತೆ?
ಅಕ್ಕೊಂದು ಕಿಡಿ.
ಹಾ, ಹೆಂಗೈತೆ?
ಸೂಪರ್ ಐತೆ. ಸೂಪರ್ ಐತೆ.
ಕಾವ್ಯ ಅವರೇ ಟೇಸ್ಟ್ ಮಾಡಿ, ಕಾವ್ಯ ಅವರೇ ಬೇಗ ನಿಮ್ಮ ಇದನ್ನ.
ಇನ್ನ ಬಿಚ್ಚೆ ಎಲ್ಲ ಚೆನ್ನಾಗೈತಂತ ಕಬಾಬ್. ಹಾಕ್ಬೇಕು. ಸೂಪರ್ ಅಲ್ಲ, ಸೂಪರ್.
ಫೈನಲಿ ಎಲ್ಲ ಮುಗೀತು. ಈಗ ಒಬ್ಬೊಬ್ಬರೇ ಹೊರಡ್ತಿದ್ದಾರೆ. ಮಾನಸ ಅವರು ಹೋದ್ರು. ದಿವ್ಯಾ ಅವ್ರಿಗೆ ಇವತ್ತು ಒಂದು ಆರ್ಡರ್ ಇದೆ, ಫೋನ್ ಬರ್ತಿದೆ, ಹಂಗಾಗಿ ಬೇಗ ಹೊರಡ್ತಿದ್ದಾರೆ.
ಅದಕ್ಕೆ ಬೇಗ ಹೋಗ್ತಾ ಇದೀನಿ.
ಕಳ್ಸ್ಕೊಡೋಣ ಅವ್ರನ್ನ. ಏನಾದ್ರು ಹೇಳ್ತೀರಾ ಲಾಸ್ಟ್ಗೆ?
ಒಂದ್ ಆರು ಒಂದ್ ಆರ ಶಾಲು.
ಏನಿಲ್ಲ, ಒಳ್ಳೆ ಬಿರಿಯಾನಿ ತಿಂದು, ಒಳ್ಳೆ ಬಿರಿಯಾನಿ ತಿಂದು ಟೈಮ್ ಆಯ್ತು, ಆರ್ಡ್ರ್ ಐತೆ, ಫೋನ್ ಮಾಡ್ತಾರೆ, ಹೋಗ್ತಾ ಇದೀನಿ.
ತಪ್ಪು ಮಾತಾಡಿಲ್ಲ.
ಓಕೆ, ಆಲ್ the best. ಚೆನ್ನಾಗಿ ಮಾಡಿ, ಫೋಟೋ ಕಳಿಸಿ ಮಾಡಿಬಿಟ್ಟು ಹೋಗ್ಬಿಟ್ಟು.
ಇದೆಲ್ಲ ಯೂಟ್ಯೂಬ್ ಹಂಗೆ ನಾನು ಆರ ಶಾಲ್ ಅಂದಿದ್ದು.
ಹಾ, ಬಸ್ ಎಲ್ಲ ಹಾಕದೆ ನಿಧಾನಕ್ಕೆ.
ನಂಗೆ ಗೊತ್ತಿಲ್ಲ ಇದು ಮಾಡ್ಬೇಕು.
ಇವರು ಕೆಲಸ ಇದನ್ನ ಕಲ್ತ ಮೇಲೆ ಓಡಾಡಕ್ಕೆ ಬೇಕು ಅಂದ್ಬಿಟ್ಟು ಸ್ವಲ್ಪ ತುಂಬಾ ದೂರದಿಂದ ನಡ್ಕೊಂಡ್ ಬರ್ತಿದ್ರು. ನನ್ಗಂತೂ ಒಂದಿನ ಅವ್ರ ಊರಿಗೆ ಹೋಗಿದ್ದು ನೋಡಿ ಹತ್ತತ್ರ 3 ಕಿಲೋಮೀಟರ್ ಮೇಲೆ ಬಸ್ ಸ್ಟಾಪ್ಗೆ ನಡ್ಕೊಂಡ್ ಬರ್ಬೇಕಿತ್ತು. ನಂಗೆ ಸಖತ್ ಬೇಜಾರಾಗೋಯ್ತು, ಹೆಂಗಪ್ಪ ಬರ್ತಾರೆ ಇವರು ಅಷ್ಟು ದೂರದಿಂದ ಅಂತ ಅನ್ಸಿತ್ತು ನನಗೆ.
ಬಿಡಕ್ಕ, ನಮ್ ಫ್ರೆಂಡ್ ಅವರ ಲಕ್ಷ್ಮಿ ಅಂತ.
ಫೈನಲಿ ಈಗ ಹಸ್ಬೆಂಡ್ಗೆ ಹೇಳಿ ಏನೋ ಒಪ್ಸಿ ಗಾಡಿ ತಗೊಂಡಿದ್ದಾರೆ. ಓಡಾಡಕ್ಕೆ ಬೇಕಾಗುತ್ತೆ ಇನ್ನ ವರ್ಕ್ ಏನಾದ್ರು ಇದ್ದಾಗ ಅಂದ್ಬಿಟ್ಟು.
ಅದಕ್ಕ ನಾನು
ಒಳ್ಳೇದಾಗ್ಲಿ ಅವ್ರಿಗೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಆದಷ್ಟು ಬೇಗ EMI ಎಲ್ಲ ತೀರ್ಸಿ ಚೆನ್ನಾಗಿ ದುಡೀರಿ, ಆಯ್ತಾ? ಒಳ್ಳೇದಾಗ್ಲಿ, ನಿಧಾನ ಓಡಾಡಿ ಅಷ್ಟೇ ಹೇಳೋದು.
Thanks, thanks.
ಹೆಲ್ಮೆಟ್ ಹಾಕೊಳ್ಳಿ.
ಸರಿ ಸರಿ, ಆಯ್ತು, ಬಾಯ್.
ಬಾಯ್. ಇವರೆಲ್ಲ ರೀಲ್ಸ್ ಮಾಡ್ತವ್ರೆ.
ರೀಲ್ಸ್ ಮಾಡ್ತಾ ಇದ್ವಿ.
ಅವ್ರಿಗೆಲ್ಲ ಟೈಮ್ ಐತೆ.
Instagram ಇವ್ರ ಪೇಜ್ಗಳನ್ನೆಲ್ಲ ಫಾಲೋ ಮಾಡಿ, ರೀಲ್ಸ್ ಎಲ್ಲ ನೀವು ನೋಡ್ಬೋದು.
ಒಂದು 6, 6:30 ಅಷ್ಟರಲ್ಲಿ ಎಲ್ಲರೂ ಕೂಡ ಹೋದರು. ಅವ್ರು ಹೋದ ತಕ್ಷಣ ಹಾಗೆ ಒಬ್ಬರು ಆ ಕಸ್ಟಮರ್ ಕೂಡ ಬಂದರು. ಇವರು ದಿವ್ಯಾ ಕನ್ವೆನ್ಷನ್ ಹಾಲಲ್ಲಿ ಮದುವೆಗೆ ಬಂದಿದ್ದರು. ಬಂದು ಸ್ಯಾರಿ ಹಾಕ್ಕೊಡ್ತೀರಾ ಅಂತ ಕೇಳಿದ್ರು. ಸರಿ ಆಯ್ತಂದು ಹಾಕಿ ಕೊಟ್ಟೆ. ಹಾಗೆ ಒಂದು ಸ್ವಲ್ಪ ಮಕ್ಕಳಿದ್ದಾರೆ ಚಿಕ್ಕವರು, ಸಿಂಪಲಾಗಿ makeup ಮಾಡಿಕೊಟ್ಬಿಡಿ ಅಂತ ಅಂದರು. ಸರಿ ಆಯ್ತಂತ makeup ಮತ್ತು ಸ್ಯಾರಿನ ಹಾಕಿಸ್ಕೊಂಡ್ರು. ಹಾಗೆ ಅವರ ಮಗಳು, ಇವರು ದೊಡ್ಡ ಮಗಳು, ಅವ್ರಿಗೂ ಕೂಡ ಹಂಗೆ ಒಂದು ಸ್ವಲ್ಪ ರೆಡಿ ಮಾಡಿ ಅಂದರು. ಸರಿ ಆಯ್ತು ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಎಷ್ಟು ಕ್ಯೂಟಾಗಿ ಮಾಡಿಸ್ಕೊತಿದ್ರು ಅಂದರೆ, ಈಗಿನ ಹೆಣ್ಮಕ್ಳಿಗೆಲ್ಲ makeup ಅಂದರೆ ಅದು ಎಷ್ಟು ಇಷ್ಟನೋ. ಖುಷಿ ಆಯಿತು ನನಗೂ ಇವ್ರ ಜೊತೆ ವರ್ಕ್ ಮಾಡಿ ಇವತ್ತು.
ಏನ್
makeup ಮಾಡಿಸ್ಕೊಂಡಿರೋದು ನೀನು ಅಂತ.
ಹೆಂಗ್ ಕಾಣಿಸ್ತಿದ್ದೀರಾ? ಹಾ ಹೇಳು. ಹಾ, ಚೆನ್ನಾಗಿ ಕಾಣಿಸ್ತಿದ್ಯಾ? ಕಣ್ಮುಚ್ಚು, ಕಣ್ಮುಚ್ಚು. ಹಾ ಬಿಡು ಈಗ. ಚೆನ್ನಾಯ್ತಾ makeup? ಇಷ್ಟ ಆಯ್ತಾ? ಸಾಕಾ? ಇನ್ನ ಬೇಕಾ? ಲಿಪ್ಸ್ಟಿಕ್ ಹಾಕ್ಬೇಕಾ ಇನ್ನು? ಸಾಕಾ?
ಎಲ್ಲಾರು ಹೋಗ್ಬೇಕಾರೆ ಲಿಪ್ಸ್ಟಿಕ್ ನಾನು ಸುಮ್ನೆ ಏನೋ ಲೈಟಾಗಿ ಹಾಕಿಸ್ರೆ, ಮಮ್ಮಿ ಒಂದ್ ದಿವಸ ಸ್ಕೂಲ್ ಹಾಕೊಂಡು ಹೋಗಿಲ್ಲ ನಾನು.
ಮಾತಾಡು. ಹಾ ಹ್ಮ್.
ನೀನು ಯಾರ ಹತ್ರ ಐತೆ?
ಬೇರೆ
ಹಿಂಗಿಕ್ಕೋ, ಒಂದ್ ಕೈ, ಇನ್ನೊಂದ್ ಕೈ ಹಿಂಗೆ. ಹಾ ಹಂಗೆ ಕಣ್ಣು ಇಲ್ಗೋಗ್ಲಿ ಬಗ್ಬು ಸ್ವಲ್ಪ. ಹಾ ಹಂಗೆ ಸ್ಮೈಲ್ ಮಾಡು, ಸ್ಮೈಲ್ ಮಾಡು.
ಅಲ್ಲಿ ಬಿಡು.
ಅಲ್ಲಿ ಬಿಡು.
ಹಿಂಗೆ
ಹಾ ಹಂಗೆ.
ನೀವು ಹೊಲ್ಬತ್ತವ್ರ
ಏರ್ ಬೆಂಡ್ ಏನಿಲ್ವಾ ಅವ್ರದ್ದು?
ಸೌಮ್ಯಕ್ಕ ಹೇಳ್ಕೊಂಡಿದ್ದಾನೆ.
ತಂದಿಲ್ಲ.
ಈಗ ಎಲ್ಲ ಮುಗೀತು. ಟೈಮ್ ಬಂದು 7:10 ಆಯಿತು. students ಕೂಡ ಎಲ್ಲ ಹೋದರು. ಹಾಗೆ ಒಬ್ಬರು ಕಸ್ಟಮರ್ ಕೂಡ ಬಂದರು. ಇಲ್ಲೇ ದಿವ್ಯಾ ಕನ್ವೆನ್ಷನ್ ಹಾಲಲ್ಲಿ ಮದುವೆ ಇದೆ ಅಂದ್ಬಿಟ್ಟು ಈಗ ಹೋಗ್ತಾ ಅಂದಿವೆಯಲ್ಲಿ ಬಂದು ಕೇಳಿದ್ರು, ಸ್ಯಾರಿ ಹಾಕ್ಕೊಡ್ತೀರಾ ಅಂತ. ಸರಿ ಆಯಿತು ಅಂತ ಹಾಕ್ಕೊಟ್ಟೆ. ಅವರು ಇಷ್ಟು ಬೇಗ ಸ್ಯಾರಿ ಉಡ್ಸ್ಬಿಟ್ರಾ, ನಮ್ಮ ಬೆಂಗಳೂರಲ್ಲೂ ಯಾರೂ ಇಷ್ಟು ಬೇಗ ಸೀರೆ ಉಡ್ಸಲ್ಲ, ಹಾಗೆ ಒಂಚೂರು makeup ಮಾಡಿಕೊಟ್ಬಿಡಿ ಅಂತ ಅಂದರು. ಸರಿ ಆಯಿತು ಬನ್ನಿ ಅಂತ ಅಂದ್ವಿ. ಹಾಗೆ ಅವರು ಕೂಡ makeup ಮಾಡಿಸ್ಕೊಂಡ್ರು. ಹಾಗೆ ಅವ್ರ ಚಿಕ್ಕ ಮಗಳಿಗೂ ಕೂಡ ಮಾಡಿಸ್ಕೊಂಡ್ರು. ತುಂಬಾ ಇಷ್ಟಪಟ್ಟು ಖುಷಿಯಾಗಿ ಹೋದರು. ನನಗೆ ಒಂದು ಒಳ್ಳೆ ರಿವ್ಯೂ ಕೊಟ್ಟರು ಅದು, ಬಟ್ ಅವ್ರು ವೀಡಿಯೋಗೆ ಮಾತಾಡಲಿಲ್ಲ ಅಷ್ಟೇ. ನಿಜ ಖುಷಿ ಆಯಿತು ನನಗೂ ಕೂಡ. ಅವರೇನು ಗೃಹ ಪ್ರವೇಶ ಆಯಿತು ರೀಸೆಂಟಾಗಿ, makeup ಮಾಡಿಸ್ಕೊಂಡಿದ್ವಿ ಬೆಂಗಳೂರಲ್ಲಿ, ಒಂಚೂರು ಚೆನ್ನಾಗಿ ಮಾಡಿರಲಿಲ್ಲ, ನೀವು ಇಷ್ಟು ಬೇಗ ಇಷ್ಟು ಚೆನ್ನಾಗಿ ಮಾಡಿದ್ರಲ್ಲ ಅಂತ ಹೇಳಿದ್ರು. ನಿಜ ಖುಷಿ ಆಯ್ತು ನನಗೂ ಕೂಡ. ಹಾಗೆ ಇವತ್ತಿನ ದಿನವೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಹೋಯಿತು ಅಂತಲೇ ಹೇಳ್ಬೋದು. ಎಲ್ಲ students ಖುಷಿಯಾಗಿ ಸರ್ಟಿಫಿಕೇಟ್ನ ತೊಗೊಂಡು ಹೋದರು. ಮುಗೀತಲ್ಲ ಅಂತ ಸ್ವಲ್ಪ ಬೇಜಾರಾಗ್ತಿದೆ, ಯಾಕೆಂದರೆ ಅವರು ತುಂಬಾ ಚೆನ್ನಾಗಿ ಎಲ್ಲರ ಜೊತೆ ಕ್ಲೋಸ್ ಆಗಿದ್ದರು. ಒಬ್ರಿಗಿಂತ ಒಬ್ಬರು ಯಾವುದ್ರಲ್ಲೂ ಕಡಿಮೆ ಇಲ್ಲ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು ನಮ್ಮ ಬಾಂಡಿಂಗ್ ಇಷ್ಟು ದಿನ. ಇನ್ಮೇಲೆ ಇವ್ರನ್ನೆಲ್ಲ ಮಿಸ್ ಮಾಡ್ಕೊತೀನಲ್ಲ ಅಂತ ನನಗೂ ಬೇಜಾರಾಗ್ತಿದೆ. ಈಗ ನೆಕ್ಸ್ಟು ಇನ್ನು ಒಂದು ದಿನ ಗ್ಯಾಪ್ ಇದೆ ಅಷ್ಟೇ, ನೆಕ್ಸ್ಟ್ ಡೇಯಿಂದ ನೆಕ್ಸ್ಟ್ ಬ್ಯಾಚ್ ಸ್ಟಾರ್ಟ್ ಆಗುತ್ತೆ. ಹೊಸಬ್ರು ಬರ್ತಿದ್ದಾರೆ. ಬಟ್ ಬರ್ಬೋದು, ಎಷ್ಟೇ ಜನ ಬಂದರೂ ಇಷ್ಟು ದಿನ ನಮ್ಮ ಮಧ್ಯೆ ಇದ್ದಂಥ ಬಾಂಡಿಂಗ್ ಅಂತೂ ಕಡಿಮೆ ಆಗಲ್ಲ. ಬರ್ತಾ ಇರಿ ಅಂತ ಹೇಳಿದ್ದೀನಿ. ಇನ್ನೂ ಒಂದು ಕ್ಲಾಸ್ ಬ್ಯಾಲೆನ್ಸ್ ಇದೆ ಅಷ್ಟೇ. ಅದನ್ನು ಈಗ ಈ ವೀಕಲ್ಲಿ ಎಂಡಿಂಗಲ್ಲಿ ಅವ್ರದ್ದು ಕ್ಲಿಯರ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ ಅಷ್ಟೇ. ಇನ್ನೆಲ್ಲ ಮುಗ್ದಿದೆ, ಆರಾಮಾಗಿ ಖುಷಿಯಾಗಿ ಹೋದರು. ನನಗೂ ತುಂಬಾ ಖುಷಿ ಆಯಿತು. ಈಗ ಎಲ್ಲರೂ ಹೋದ್ಮೇಲೆ ಖಾಲಿ ಖಾಲಿ ಅಂತ ಅನ್ನಿಸ್ತಿದೆ, ಒಂಥರ ಬೇಜಾರಾಗ್ತಿದೆ ನನಗೆ. ಮನೆಗೆ ಹೋಗೋಕ್ಕೆ ಯಾಕೋ ಬೇಜಾರು ಅನ್ನಿಸ್ತಿದೆ. ಬಟ್ ಮನೇಲಿ ಈಗ ಮಕ್ಕಳು ಕೂಡ ಕಾಯ್ತಿರ್ತಾರೆ, ಹೋಗಬೇಕು. ಇವತ್ತಿಂದು ಈಗ ಮನೆಗೆ ಹೋದ್ಮೇಲೆ ಇವಾಗ ಇವತ್ತಿಂದು ವೀಡಿಯೋಸ್ ಎಲ್ಲ Instagram ಗೆ ಅಪ್ಲೋಡ್ ಮಾಡಬೇಕು. ಹಾಗೆ ಕೆಲಸಗಳಿಗೆ ಇರುತ್ತಲ್ಲ, ಬೆಳಿಗ್ಗೆ ಬಂದಿದ್ದು ಹೋಗೋಕ್ಕೆ ಆಗಿಲ್ಲ ಮತ್ತೆ ಮನೆಗೆ. ನಾನು ಈಗ ಹೋಗ್ಬಿಟ್ಟು ಮತ್ತೆ ಮನೆ ಕೆಲಸಗಳನ್ನೆಲ್ಲ ಮಾಡಿಕೊಂಡು ಹಾಗೆ ಮಕ್ಕಳನ್ನು ಕೂಡ ಈಗ ನೋಡ್ಕೋಬೇಕು ಅಷ್ಟೇ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನೆಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.